ನೀಲನಭಕ್ಕೆ ನೂಲ ಏಣಿ ಭಾಗ 33. ಫೋನು ಬಡಿದುಕೊಳ್ಳುತ್ತಿದ್ದರೂ ಅದರತ್ತ ಗಮನವೀಯದೆ ಮುಷ್ಟಿ ಕಟ್ಟಿ ಪಂಚಿಂಗ್ ಬ್ಯಾಗಿಗೆ ಗುದ್ದತೊಡಗಿದ್ದ ಅಮಾರ್ತ್ಯ. ಇತ್ತ ಗಗನ್ ಪ್ರಯತ್ನ ಬಿಡದೆ ಪದೇ ಪದೇ ಫೋನಾಯಿಸಿದಾಗ ಕಡೆಗೂ ಕರೆ ಎತ್ತಿದನು. ಹಲೋ ಸರ್, ಶಿಶಿರಾ ಅಲ್ಲಿಗೆ ಬಂದಿದ್ದಾಳಾ? ಕೇಳಿದನು ಗಗನ್. ಅವಳು ಇಲ್ಲಿಗ್ಯಾಕೆ ಬರ್ತಾಳೆ? ಅಪ್ಪನ ಮೇಲಿನ ಸಿಟ್ಟಿನ್ನೂ ಇಳಿದಿಲ್ಲ ಅವನಿಗೆ. ಅವನ ಮನಸ್ಸು ಸಂಪೂರ್ಣವಾಗಿ ಕದಡಿಹೋಗಿತ್ತು. ಶಿಶಿರಾಳ ಬಗ್ಗೆಯೂ ಯೋಚಿಸುವ ಸ್ಥಿತಿಯಲ್ಲಿರಲಿಲ್ಲ ಅಮಾರ್ತ್ಯ. ಸರ್, ಅವಳು ಎಲ್ಲೂ ಕಾಣಿಸುತ್ತಿಲ್ಲವಂತೆ. ವಿಶ್ರುತ್ ಬಗ್ಗೆ ಮಾನ್ಯ ಎಲ್ಲವನ್ನೂ ಅವಳಿಗೆ ಹೇಳಿಬಿಟ್ಟಿದ್ದಾಳೆ. ನೊಂದುಕೊಂಡು ಹೋದವಳು ಮತ್ತೆ ಬಂದಿಲ್ಲವಂತೆ ಅವನು ಆತಂಕದಿಂದ ಹೇಳಿದಾಗ ಹಣೆಯುಜ್ಜಿಕೊಂಡ ಅಮಾರ್ತ್ಯ. ಶಿಶಿರಾಳ ಮೇಲೆ ಕೋಪವೂ ಬಂದಿತ್ತು. ಪ್ರತಿ ಬಾರಿಯೂ ಏನಾದರೊಂದು ಅವಾಂತರ ಮಾಡಿಡುತ್ತಾಳೆ. ಅದಕ್ಕೆ ನಾನೇನು ಮಾಡಲಿ ಗಗನ್? ನನಗೆ ಏನು ಕೆಲಸ ಇಲ್ಲ ಅನ್ಕೊಂಡಿದ್ದೀಯಾ? ಅವಳನ್ನು ಕಾಯುತ್ತಾ ಕೂರೋದೇ ನನ್ನ ಕೆಲಸಾನಾ? ಅವಳೇನು ಚಿಕ್ಕ ಮಗುವಲ್ಲ, ಬರ್ತಾಳೆ ಬಿಡು ಎಂದು ಕರೆ ಕತ್ತರಿಸಿದ್ದ. ಅವನ ಮಾತುಗಳಿಂದ ಆಶ್ಚರ್ಯವಾಗಿತ್ತು ಗಗನ್ಗೆ. ಶಿಶಿರಾಳ ಬಗ್ಗೆ ಎಂದೂ ಇಷ್ಟು ನಿರ್ಲಕ್ಷ್ಯ ತೋರಿದವನಲ್ಲ ಅಮಾರ್ತ್ಯ. ಆದರೆ ಇಂದೇನಾಯಿತು? ನೋವನ್ನು ಮರೆಯಲು ಎಷ್ಟೋ ಹೊತ್ತು ದೇಹ ದಂಡಿಸಿದವನು ಕಡೆಗೆ ಸೋಫಾದ ಮೇಲೆ ಕುಸಿದುಬಿಟ್ಟ ಅಮಾರ್ತ್ಯ. ದೇಹ ಹಗುರಾದರೂ ಮನಸ್ಸೇಕೋ ತಿಳಿಯಾದಂತಿಲ್ಲ. ಬಾತ್ರೂಮಿಗೆ ಹೋಗಿ ಸುಡುನೀರಿಗೆ ಮೈಯೊಡ್ಡಿದನು. ಅವನು ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಕತ್ತಲಾಗಿತ್ತು. ಗಗನ್ನ ಮಾತುಗಳು ಮತ್ತೆ ನೆನಪಾದವು. ಕಿಟಕಿ ತೆರೆದು ಹೊರಗಿಣುಕಿದ ಅಮಾರ್ತ್ಯ. ಕತ್ತಲು. ಜಿಟಿಜಿಟಿ ಮಳೆ. ಶಿಶಿರಾ. ಅವನ ಮನಸ್ಸು ಉದ್ಗರಿಸಿತು. ಪುನಃ ಗಗನ್ಗೆ ಕರೆ ಮಾಡಿದ. ಹಲೋ ಗಗನ್, ಶಿಶಿರಾ ಸಿಕ್ಕಳಾ? ಕೇಳಿದ. ಇಲ್ಲ ಸರ್, ನಾವು ಹುಡುಕುತ್ತಿದ್ದೇವೆ. ಅವಳು ಎಲ್ಲೂ ಇಲ್ಲ. ಫೋನ್ ಸಹ ತೆಗೆದುಕೊಂಡು ಹೋಗಿಲ್ಲ. ಮಾನ್ಯ ತುಂಬ ಗಾಬರಿಯಾಗಿದ್ದಾಳೆ ಎಂದನು. ಅಮಾರ್ತ್ಯನ ಎದೆಯಲ್ಲೀಗ ಡವಡವ ಶುರುವಾಗಿತ್ತು. ತುಸು ಹೊತ್ತಿನ ಹಿಂದೆ ಆವರಿಸಿದ್ದ ನೆಮ್ಮದಿ ಮತ್ತೆ ಕದಡಿಹೋಯಿತು. ಈ ಕತ್ತಲಲ್ಲಿ ಎಲ್ಲಿಗೆ ಹೋದಳು ಈ ಹುಡುಗಿ? ಮಳೆ ಬೇರೆ ಬರುತ್ತಿದೆ. ತಡಮಾಡದೆ ಮನೆಯಿಂದ ಹೊರಬಿದ್ದ ಅಮಾರ್ತ್ಯ. ಅವಳು ಎಲ್ಲಿರಬಹುದೆಂಬ ಅಂದಾಜಿತ್ತು ಅವನಿಗೆ. ಕಾರಿನ ವೇಗವನ್ನು ಹೆಚ್ಚಿಸಿದ ಅಮಾರ್ತ್ಯ. ಅದೇ ಪುಟ್ಟ ಸೇತುವೆ. ಕಾರು ನಿಲ್ಲಿಸಿದವನು ಅವಳನ್ನು ಅರಸುತ್ತಾ ಸೇತುವೆಯ ಬಳಿಗೋಡಿದನು. ಮನಸ್ಸಿಗೆ ನೋವಾದಾಗಲೆಲ್ಲ ಅವಳು ಅಲ್ಲಿಗೇ ಹೋಗುವುದೆಂದು ತಿಳಿದಿತ್ತಲ್ಲ. ಅವನ ಊಹೆ ಸರಿಯಾಗಿತ್ತು. ಮಳೆಯಲ್ಲಿಯೇ ಸೇತುವೆಯ ಬಳಿ ಮುದುಡಿ ಕೂತುಬಿಟ್ಟಿದ್ದಳು ಶಿಶಿರಾ. ಶಿಶಿರಾ! ಆತಂಕದಿಂದ ಅವಳತ್ತ ಧಾವಿಸಿದವನು ತನ್ನ ಕೋಟ್ ತೆಗೆದು ಅವಳಿಗೆ ಹೊದಿಸಿದ್ದ. ಅವನನ್ನು ಕಾಣುತ್ತಿದ್ದಂತೆ ಇನ್ನಷ್ಟು ಅಳುವುಕ್ಕಿತು ಶಿಶಿರಾಳಿಗೆ. ಶಿಶಿರಾ, ಏನಾಯಿತು ನಿಂಗೆ? ಮಳೆಯಲ್ಯಾಕೆ ನೆನೆಯುತ್ತಿದ್ದೀಯಾ? ಏಳು ಮೇಲೆ. ಅವ ಹೇಳುತ್ತಿದ್ದಂತೆ ಅವನ ಎದೆಗೊರಗಿ ಕಣ್ಣೀರಾದಳು. ಅಮಾರ್ತ್ಯ, ಯಾಕೆ ಎಲ್ಲರನ್ನೂ ಕುರುಡಾಗಿ ನಂಬುತ್ತೇನೆ ನಾನು? ನನ್ನ ಜೊತೆಯೇ ಯಾಕೆ ಹೀಗಾಗುತ್ತೆ ಅಮಾರ್ತ್ಯ? ಯಾಕೆ? ವಿಶ್ ಬಗ್ಗೆ ಎಲ್ಲ ಗೊತ್ತಿದ್ದೂ ಏನೂ ಹೇಳದೆ ನೀನೂ ನನಗೆ ಮೋಸ ಮಾಡಿದೆ. ಯಾಕೆ? ಅವನು ನಿನ್ನ ತಮ್ಮ ಅಂತನಾ? ನಾನು ಎಷ್ಟು ನಂಬಿದ್ದೆ ಅವನನ್ನು. ನನ್ನ ಜೀವನದಲ್ಲಿ ಎಂತಹ ಸ್ಥಾನ ಕೊಟ್ಟಿದ್ದೆ. ಅವತ್ತು ಪಾರ್ಟಿಯಲ್ಲಿ ಅಷ್ಟೆಲ್ಲ ಆದಾಗಲೂ ಅವನೇ ಜ್ಯೂಸಿಗೆ ಮತ್ತು ಬರುವ ಔಷಧಿ ಹಾಕಿದ್ದು ಅಂತ ನನಗೆ ತಿಳಿಯಲೇ ಇಲ್ಲ. ಆ ದಿನವೇ ನೀನು ನನಗೆ ಸತ್ಯ ಹೇಳಬೇಕಿತ್ತು. ಯಾಕೆ ಹೇಳಲಿಲ್ಲ ನೀನು? ನಾನು ಪುನಃ ಅವನನ್ನು ನಂಬಿದೆನಲ್ಲ.
ಅವನ ಉದ್ದೇಶ ಈಡೇರಿದ್ದರೆ ನನ್ನ ಜೀವನವೇ ಹಾಳಾಗುತ್ತಿತ್ತು. ಎಲ್ಲವನ್ನೂ ಮುಚ್ಚಿಟ್ಟು ನೀನೂ ನನಗೆ ಮೋಸ ಮಾಡಿದೆ. ಯಾರನ್ನು ನಂಬಲಿ ನಾನು? ಅವಳು ಬಿಕ್ಕಿ ಬಿಕ್ಕಿ ಅಳುವಾಗ ಅವನ ಹೃದಯಕ್ಕೆ ಭರ್ಜಿಯಿಂದ ತಿವಿದಷ್ಟು ನೋವಾಗಿತ್ತು. ಶಿಶಿರಾ, ಪ್ಲೀಸ್ ಅಳು ನಿಲ್ಲಿಸು. ಈ ವಿಷಯವನ್ನು ನಿನ್ನಿಂದ ಮುಚ್ಚಿಟ್ಟ ಉದ್ದೇಶ ನಿನಗೆ ನೋವಾಗಬಾರದು ಅಂತ. ಅವನ ಮಾತು ಮುಗಿಯುವ ಮುನ್ನವೇ ಅವನನ್ನು ದೂರ ತಳ್ಳಿದ್ದಳು ಶಿಶಿರಾ. ಸಾಕು. ಅವನು ನನ್ನನ್ನು ಹಾಳು ಮಾಡಿದರೂ ಪರವಾಗಿಲ್ಲ. ಆದರೆ ನನಗೆ ನೋವಾಗಬಾರದು ಅಂತಾನಾ ನಿನ್ನ ಮಾತಿನ ಅರ್ಥ? ಎಷ್ಟೇ ಆದರೂ ಅವನು ನಿನ್ನ ತಮ್ಮ ಅಲ್ವಾ? ಅವನ ಬಗ್ಗೆ ಕೆಟ್ಟದಾಗಿ ಹೇಳಲು ಕಷ್ಟವಾಯಿತೇನೋ ನಿನಗೆ? ಇಲ್ಲ, ಇನ್ಮೇಲೆ ನಾನು ಯಾರನ್ನೂ ನಂಬಲ್ಲ. ನಿಮ್ಮಿಬ್ಬರ ಜೀವನದಲ್ಲಿ ಇನ್ಯಾವತ್ತೂ ನಾನು ಬರೋದಿಲ್ಲ. ಇಷ್ಟು ದಿನ ಅನುಭವಿಸಿದ್ದೇ ಸಾಕು. ಪ್ಲೀಸ್ ಹೊರಟು ಹೋಗು ಇಲ್ಲಿಂದ. ದುಃಖದಲ್ಲಿ ಅವಳು ಹಾಗೆಲ್ಲ ಹೇಳುತ್ತಿರುವಳೆಂದು ತಿಳಿದಿದ್ದರೂ ಅದೇಕೋ ನೊಂದಿತು ಅಮರ್ತ್ಯನ ಮನ. ಇನ್ನೂ ಅಳುತ್ತಲೇ ಇದ್ದಳು ಶಿಶಿರಾ. ಅವಳು ಸಮಾಧಾನವಾಗುವವರೆಗೂ ಅವನು ಮೌನವಾಗುಳಿದುಬಿಟ್ಟ. ಅದೆಷ್ಟು ಹೊತ್ತು ನೆನೆದಿದ್ದಳೋ ಹುಡುಗಿ. ಅವಳ ಆರೋಗ್ಯದ ಚಿಂತೆಯಾದಾಗ ಶಿಶಿರಾ ಹೋಗೋಣವಾ ಎಂದನು. ನಾನು ಎಲ್ಲಿಗೂ ಬರೋದಿಲ್ಲ, ಹೋಗು ಇಲ್ಲಿಂದ ನಡುಗುತ್ತಲೇ ಉತ್ತರಿಸಿದ್ದಳು. ಮತ್ತೆ ಅವಳನ್ನು ಒಲಿಸುತ್ತಾ ಸಮಯ ವ್ಯರ್ಥ ಮಾಡದೆ ಅವಳನ್ನೆತ್ತಿಕೊಂಡ ಅಮರ್ತ್ಯ. ಅಮರ್ತ್ಯ, ಬಿಡು ನನ್ನ, ನನಗೆ ಕೋಪ ಬರ್ತಿದೆ. ಅವಳ ಕೊಸರಾಟಕ್ಕೆ ಕಿವಿಗೊಡದೆ ಕರೆತಂದು ಕಾರಲ್ಲಿ ಕೂರಿಸಿದವನು ಮನೆಯತ್ತ ಗಾಡಿ ತಿರುಗಿಸಿದ್ದ. ಅವಳ ಕಣ್ಣಿಂದ ನೀರು ಜಿನುಗುತ್ತಲೇ ಇತ್ತು. ಅವನು ಮನೆ ತಲುಪುವ ಹೊತ್ತಿಗಾಗಲೇ ಅತ್ತು ಸುಸ್ತಾಗಿ ನಿದ್ರಿಸಿಬಿಟ್ಟಿದ್ದಳು ಶಿಶಿರಾ. ಜತನದಿಂದ ಹೊತ್ತೊಯ್ದು ರೂಮಿನಲ್ಲಿ ಮಲಗಿಸಿದ್ದ. ಅವಳ ಮುಖವೆಲ್ಲ ದುಃಖದಿಂದ ಹೆಪ್ಪುಗಟ್ಟಿ ಕೆಂಬಣ್ಣಕ್ಕೆ ತಿರುಗಿತ್ತು. ಮಳೆಯಲ್ಲಿ ತೊಯ್ದು ತೊಪ್ಪೆಯಾಗಿದ್ದವಳ ಕೂದಲು ಒರೆಸಿ ಹಸಿ ಬಟ್ಟೆಯಿಂದ ಅವಳ ಕೈಕಾಲುಗಳನ್ನು ಸವರಿಸಿದ. ಆದರೆ ಒದ್ದೆ ಬಟ್ಟೆಯನ್ನು ಬದಲಿಸಲು ಹಿಂದೇಟಾಕಿತು ಅವನ ಮನ. ದಪ್ಪನೆಯ ಕಂಬಳಿಯನ್ನು ಮೈತುಂಬ ಹೊದಿಸಿ ಗಾಳಿ ತೂರಲು ಒಂದಿನಿತೂ ಸಂಧಿ ಕಾಣದಂತೆ ಕಿಟಕಿಗಳನ್ನು ಬಂಧಿಸಿ ರೂಮಿನಿಂದ ಹೊರನಡೆದ. ಸೋಫಾದ ಮೇಲೆ ಅಡ್ಡಾದವನಿಗೆ ಶಿಶಿರಾಳ ಮಾತುಗಳು ಪದೇ ಪದೇ ನೆನಪಾಗಿ ಕಾಡಹತ್ತಿದವು. ಮನಸ್ಸಿನ ಮೂಲೆಯಲ್ಲಿ ತನ್ನದೂ ತಪ್ಪಿತ್ತೆಂದು ಬಲವಾಗಿ ಅನ್ನಿಸತೊಡಗಿತು. ಹೌದು, ಅವಳಿಂದ ವಿಶ್ರುತ್ ಬಗ್ಗೆ ಮುಚ್ಚಿಟ್ಟು ತಪ್ಪು ಮಾಡಿಬಿಟ್ಟೆ. ನನ್ನ ಕಣ್ಣಳತೆಗೂ ಮೀರಿ ಅವನು ತಾನೆಂದುಕೊಂಡಿದ್ದನ್ನು ಸಾಧಿಸಿಬಿಟ್ಟಿದ್ದರೆ ಶಿಶಿರಾಳ ಜೀವನವೇ ಹಾಳಾಗುತ್ತಿತ್ತಲ್ಲ. ಅದೇಕೋ ನಿದ್ದೆಯೇ ಹತ್ತಲಿಲ್ಲ ಅಮರ್ತ್ಯನಿಗೆ. ಗಗನ್ ನೆನಪಾದಾಗ ಕೂಡಲೇ ಅವನಿಗೆ ಕರೆ ಮಾಡಿ ಶಿಶಿರಾ ಕ್ಷೇಮವಾಗಿದ್ದಾಳೆಂದು ತಿಳಿಸಿದ್ದ. ಮಾನ್ಯಳ ಅಳುವನ್ನು ನೋಡಲಾಗದೆ ಶಿಶಿರಾಳಿಗಾಗಿ ಬೀದಿ ಬೀದಿ ಅಲೆದುಬಿಟ್ಟಿದ್ದ ಗಗನ್. ಈಗ ನಿರಾಳನಾದವನು ಮಾನ್ಯಳಿಗೂ ವಿಷಯ ಮುಟ್ಟಿಸಿದನು. ಹೊರಳಿ ಸುಸ್ತಾದವ ಎದ್ದು ಕೂತ ಅಮರ್ತ್ಯ. ಶಿಶಿರಾ ಏನೂ ತಿಂದಿಲ್ಲವಲ್ಲ? ಅವಳನ್ನು ಎಬ್ಬಿಸಿ ಸ್ವಲ್ಪ ಊಟ ತಿನ್ನಿಸೋಣವೆಂದು ಅವಳಿದ್ದ ರೂಮಿಗೆ ನಡೆದ. ಶಿಶಿರಾ, ಎದ್ದೇಳು, ಸ್ವಲ್ಪ ಊಟ ಮಾಡಿ ಮಲಗು. ಅವನ ದನಿ ಅವಳ ಕಿವಿಗೆ ಬೀಳಲೇ ಇಲ್ಲ. ಶಿಶಿರಾ ಎನ್ನುತ್ತಾ ಅವಳ ಕೈ ಮುಟ್ಟಿದನು. ಜ್ವರದಿಂದ ಸುಡುತ್ತಿತ್ತು ಅವಳ ಮೈ. ಗಾಬರಿಗೆ ಬಿದ್ದನು ಅಮರ್ತ್ಯ. ತಾನು ಅಷ್ಟೆಲ್ಲ ಮುನ್ನೆಚ್ಚರಿಕೆ ವಹಿಸಿದ ಮೇಲೂ ಹೇಗೆ ಜ್ವರ ಬಂತು? ಏನು ಮಾಡಬೇಕೆಂದು ತೋಚದಾಗಿತ್ತು ಅಮರ್ತ್ಯನಿಗೆ. ತುಂಬಾ ಅತ್ತಿದ್ದರೊಂದಿಗೆ ಮಳೆಯಲ್ಲಿ ನೆನೆದ ಕಾರಣ ಹಂಚಿನಂತೆ ಧಗಿಸುತ್ತಿತ್ತು ಅವಳ ದೇಹ.
ತಡಮಾಡದೆ ಡಾಕ್ಟರ್ಗೆ ಕರೆ ಮಾಡಿ ಬರಲು ಹೇಳಿದವ ಅಲ್ಲಿಂದ ಕದಲದೆ ಕಣ್ರೆಪ್ಪೆಯಂತೆ ಅವಳನ್ನು ಕಾಯುತ್ತಾ ಕೂತುಬಿಟ್ಟ. ಅವಳ ಕೈಹಿಡಿದು, ಇದೆಲ್ಲ ಯಾವಾಗ ಮುಗಿಯುತ್ತೆ ಶಿಶಿರಾ? ಅದೇಕೆ ಎಲ್ಲ ತೊಂದರೆಗಳು ನಿನಗೇ ಬಂದೊದಗುತ್ತವೆ? ನಿನ್ನದಲ್ಲದ ತಪ್ಪಿಗೆ ಯಾಕೆ ಹೀಗೆ ಕಷ್ಟ ಅನುಭವಿಸುತ್ತೀಯಾ? ನಿನ್ನ ಮುಗ್ಧ ಮನಸ್ಸು ಈ ಕೆಟ್ಟ ಜನಗಳಿಗೆ ಯಾಕೆ ಅರ್ಥವಾಗುವುದಿಲ್ಲ? ಯಾಕೆ ನಿನ್ನನ್ನು ಜರಿಯುತ್ತಾರೋ? ಶಾಶ್ವತವಾಗಿ ನನ್ನ ಜೀವನಕ್ಕೆ ಬಂದುಬಿಡು ಶಿಶಿರಾ, ನನ್ನ ಕೈಹಿಡಿದು ಬಿಡು. ಕಷ್ಟದ ನೆರಳೂ ನಿನ್ನನ್ನು ಸುಳಿಯದಂತೆ ಜೋಪಾನ ಮಾಡುವೆ ಎಂದು ಅವಳ ಮುಂಗೈಗೆ ತುಟಿಯೊತ್ತಿದನು. ಅವನ ಮಾತುಗಳಿಗೆ ಕಿವಿಯಾಗಬೇಕಾದವಳು ಪ್ರಜ್ಞಾಹೀನಳಾಗಿದ್ದಳು. ಡಾಕ್ಟರ್ ಬಂದು ಅವಳನ್ನು ಪರೀಕ್ಷಿಸಿದ್ದರು. ಭಯಪಡುವುದೇನಿಲ್ಲ, ಮಳೆಯಲ್ಲಿ ನೆನೆದು ಜ್ವರ ಬಂದಿದೆ ಅಷ್ಟೆ. ಇಂಜೆಕ್ಷನ್ ಕೊಟ್ಟಿದ್ದೇನೆ, ಬೆಳಗಾಗುವಷ್ಟರಲ್ಲಿ ಜ್ವರ ಇಳಿಯುತ್ತೆ. ನಾನು ಕೊಟ್ಟಿರುವ ಮೆಡಿಸಿನ್ ತಪ್ಪದೆ ಕೊಡಿ ಎಂದು ಹೊರಟು ಹೋಗಿದ್ದರು. ಆದರೂ ಅವನ ಆತಂಕ ಆರಲಿಲ್ಲ. ಅವಳ ತಲೆ ನೇವರಿಸುತ್ತಾ ಬೆಳಗಾಗುವ ತನಕ ಅವಳ ಪಕ್ಕವೇ ಕುಳಿತುಬಿಟ್ಟ. ಗಿರಿಜಾ ಅಂಗಳ ಸಾರಿಸಿ ಪುಟ್ಟ ರಂಗೋಲಿಯಿಟ್ಟು ಒಳನಡೆಯುವ ಹೊತ್ತಿಗೆ ಕಾರೊಂದು ಅವರ ಮನೆಯೆದುರು ನಿಂತಿತು. ಕಣ್ಣು ಕಿರಿದುಗೊಳಿಸಿ ಇಣುಕಿ ನೋಡಿದರು ಗಿರಿಜಾ. ಕಾರಿನಿಂದ ಇಳಿದ ಅರವಿಂದ್ ಒಮ್ಮೆ ಸುತ್ತಲೂ ಕಣ್ಣಾಡಿಸಿ ಮುಖ ಚಿಕ್ಕದು ಮಾಡಿಕೊಂಡರು. ಇದೇನಾ ಆ ಹುಡುಗಿಯ ಮನೆ? ನಮ್ಮ ಮನೆಯ ಬಾತ್ರೂಮ್ ಕೂಡ ಇದಕ್ಕಿಂತ ದೊಡ್ಡದಿದೆ. ಅವಳಿಗೆ ನನ್ನ ಮಗ ಬೇಕೇ? ಆಸೆ ಪಡುವುದಕ್ಕೂ ಒಂದು ಯೋಗ್ಯತೆ ಇರಬೇಕು. ಅವರಿಬ್ಬರೂ ಒಂದಾಗಲು ಯಾವುದೇ ಕಾರಣಕ್ಕೂ ನಾನು ಬಿಡುವುದಿಲ್ಲ ಎಂದು ಮನದಲ್ಲೇ ಗೊಣಗಿಕೊಂಡರು. ರೀ, ಸ್ವಲ್ಪ ಬನ್ನಿ ಇಲ್ಲಿ ಒಳಗಿದ್ದ ಪತಿಗೆ ಕೂಗಿ ಹಾಕಿದ್ದರು ಗಿರಿಜಾ. ನ್ಯೂಸ್ ಪೇಪರ್ ಓದುತ್ತಾ ಕುಳಿತಿದ್ದ ಗಂಗಾಧರ್ ಮಡದಿಯ ಕರೆಗೆ ಎದ್ದು ಹೊರಬಂದರು. ಮನೆಯೆದುರು ನಿಂತಿದ್ದ ವ್ಯಕ್ತಿಯನ್ನು ಕಂಡು ಅವರಿಗೂ ಆಶ್ಚರ್ಯವಾಗಿತ್ತು. ಅವರ ಬಳಿ ಬಂದು, ಯಾರು ನೀವು ಎಂದು ಕೇಳಿದ್ದರು. ನೀವೇನಾ ಶಿಶಿರಾ ಅಪ್ಪ ಗಂಗಾಧರ್? ಅರವಿಂದ್ ಕೇಳಿದಾಗ ಅವರ ಹುಬ್ಬುಗಳು ಗಂಟಾದವು. ಹೌದು, ಆದರೆ ನೀವ್ಯಾರು? ಏನು ಬೇಕಿತ್ತು? ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು. ಯಾರೇ ಬಂದರೂ ಗೌರವದಿಂದ ಆದರಿಸುವ ಸುಸಂಸ್ಕೃತ ಕುಟುಂಬ ಅದು. ಅವರನ್ನು ಒಳಬರಮಾಡಿಕೊಂಡು ಕೂರಲು ಹೇಳಿದರು ಗಂಗಾಧರ್. ಇತ್ತ ಮಡದಿಗೆ ಕಾಫಿ ತರುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದ್ದರು. ಕಾಫಿ ತಂದು ಎದುರಿಟ್ಟರೂ ಮುಟ್ಟಲಿಲ್ಲ ಅರವಿಂದ್. ಬಡವರ ಮನೆಯಿಂದ ಏನಾದರೂ ಸ್ವೀಕರಿಸಿಬಿಟ್ಟರೆ ಪ್ರತಿಷ್ಠೆ ಕುಗ್ಗಬಹುದೆಂಬ ಆಲೋಚನೆ. ಹೇಳಿ, ಏನು ಮಾತಾಡಬೇಕಿತ್ತು ನೀವು? ನನ್ನ ಮಗಳ ಬಗ್ಗೆ ನಿಮಗೆ ಹೇಗೆ ಗೊತ್ತು? ಸೌಜನ್ಯದಿಂದಲೇ ವಿಚಾರಣೆಗಿಳಿದರು ಗಂಗಾಧರ್. ಉತ್ತರಿಸುವ ಬದಲು ಎರಡು ಕಂತೆ ನೋಟನ್ನು ಅವರ ಮುಂದೆ ಇರಿಸಿದರು ಅರವಿಂದ್. ಅವರ ನಡೆಯೇ ವಿಚಿತ್ರವೆನಿಸಿತು ಗಂಗಾಧರ್ ಹಾಗೂ ಗಿರಿಜಾರಿಗೆ. ಇಷ್ಟೇನಾ ನಿಮ್ಮ ಮಗಳ ಬೆಲೆ? ಇನ್ನೂ ಜಾಸ್ತಿ ಬೇಕು ಅಂದ್ರೆ ಕೇಳಿ. ಈ ದುಡ್ಡಿಗೋಸ್ಕರವೇ ಅಲ್ವಾ ನಿಮ್ಮ ಮಗಳನ್ನ ನನ್ನ ಮಗನ ಹಿಂದೆ ಬಿಟ್ಟಿರುವುದು? ತಮ್ಮ ಮುಂದೆ ಹಣವಿರಿಸಿ ಹೇಳಿದವರನ್ನು ಕಂಡು ಕೆಂಡಾಮಂಡಲರಾದರು ಗಂಗಾಧರ್. ಎದ್ದೇಳ್ರಿ ಮೇಲೆ, ಯಾರೀ ನೀವು? ನನ್ನ ಮಗಳು ಅಪರಂಜಿ, ಅವಳನ್ನ ದುಡ್ಡಿನಿಂದ ಅಳೆಯಲು ಎಷ್ಟು ಧೈರ್ಯ ನಿಮಗೆ ಎಂದು ಅಬ್ಬರಿಸಿಬಿಟ್ಟರು.
ಹೋ, ಆ ಅಪರಂಜಿ ಏನು ಮಾಡುತ್ತಿದೆ ಅಂತ ಒಮ್ಮೆಯಾದ್ರೂ ಬಂದು ನೋಡಿದ್ದೀರಾ? ನೀವು ನಿಜವಾಗ್ಲೂ ಅವಳನ್ನ ಓದೋಕೆ ಕಳಿಸಿದ್ದೀರಾ ಅಥವಾ ದುಡ್ಡಿರುವ ಹುಡುಗರ ಹಿಂದೆ ಬಿದ್ದು ಮರಳು ಮಾಡುವುದಕ್ಕಾ? ಅವರ ಮಾತು ಕೇಳಿ ಎದೆಯೇ ಒಡೆದಂತಾಯಿತು ಗಂಗಾಧರರಿಗೆ. ಸುಧಾರಿಸಿಕೊಳ್ಳಲು ನಿಮಿಷಗಳೇ ಬೇಕಾದವು. ನಾಲಿಗೆಯ ಮೇಲೆ ನಿಗಾ ಇರಲಿ. ನಮ್ಮ ಮಗಳು ಏನು ಅಂತ ನಮಗೆ ಗೊತ್ತಿದೆ. ನಿಮ್ಮ ದುಡ್ಡಿನ ಮದವನ್ನು ನಮ್ಮ ಮುಂದೆ ತೋರಿಸಬೇಡಿ. ಹೊರಡಿ ಇಲ್ಲಿಂದ. ಈ ಬಾರಿ ಗಿರಿಜಾ ದನಿಯೇರಿಸಿದ್ದರು. ದುರದೃಷ್ಟವಶಾತ್ ಅವ್ಯಕ್ತ್ ಮನೆಯಲ್ಲಿರಲಿಲ್ಲ. ಕೆಲಸದ ಮೇಲೆ ಹೊರಹೋಗಿದ್ದ. ಅವನಿದ್ದಿದ್ದರೆ ತಂಗಿಯ ಬಗ್ಗೆ ಕೀಳಾಗಿ ಹೇಳುವವರಿಗೆ ಸರಿಯಾದ ಜವಾಬು ಕೊಟ್ಟು ಕಳುಹಿಸುತ್ತಿದ್ದ. ಏನಮ್ಮಾ ಗೊತ್ತು ನಿಮ್ಮ ಮಗಳ ಬಗ್ಗೆ? ಮಗಳನ್ನು ದೂರದಲ್ಲಿ ಬಿಟ್ಟು ಬದುಕುವ ನಿಮಗೆ ಅವಳಾಡುವ ಮಳ್ಳಾಟಗಳು ಹೇಗೆ ತಿಳಿಯಬೇಕು? ನನ್ನ ಮಗನನ್ನು ಪ್ರೀತಿ ಪ್ರೇಮ ಅಂತ ತಲೆಕೆಡಿಸಿ ಹಾಳು ಮಾಡಿದ್ದಾಳೆ. ಮೂರು ಹೊತ್ತು ಅವನ ಹಿಂದೆ ಹಿಂದೆಯೇ ತಿರುಗುತ್ತಾಳೆ. ಅವನು ಮಾಡಬೇಕಾದ ಕೆಲಸ ಬಿಟ್ಟು ಅವಳ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಾನೆ. ಅಷ್ಟೇ ಅಲ್ಲ, ಅವನನ್ನು ನನ್ನ ವಿರುದ್ಧವೇ ಎತ್ತಿಕಟ್ಟಿದ್ದಾಳೆ. ಅನುಮಾನವಿದ್ದರೆ ಆ PG ವಾರ್ಡನ್ಗೆ ಫೋನ್ ಮಾಡಿ ವಿಚಾರಿಸಿ. ಇದೇನಾ ನೀವು ಅವಳಿಗೆ ಹೇಳಿಕೊಟ್ಟಿರುವ ಸಂಸ್ಕಾರ? ಥೂ, ನಿಮ್ಮಂಥ ಲೋ ಕ್ಲಾಸ್ ಜನರ ಬುದ್ಧಿಯೇ ಇಷ್ಟು. ಒಂದಷ್ಟು ಅಂದ ಚಂದ ಇದ್ದುಬಿಟ್ಟರೆ ಸಾಕು, ಶ್ರೀಮಂತ ಹುಡುಗರ ಹಿಂದೆ ಮಗಳನ್ನು ಛೂ ಬಿಟ್ಟು ಆಸ್ತಿ ಕಬಳಿಸಲು ನೋಡುತ್ತೀರಾ. ನಾಚಿಕೆಯಾಗಬೇಕು ನಿಮಗೆ. ನಿಮ್ಮ ಮಗಳು ನನ್ನ ಮಗನಿಂದ ದೂರವಿದ್ದರೆ ಸರಿ, ಇಲ್ಲ ಅಂದ್ರೆ ನಾನು ಮನುಷ್ಯನಾಗಿರುವುದಿಲ್ಲ. ಶಿಶಿರಾಳ ಬಗ್ಗೆ ಇಲ್ಲಸಲ್ಲದ್ದನ್ನೆಲ್ಲ ಅವರ ತಲೆಗೆ ತುಂಬಿ ಹೊರಡಲನುವಾದವರನ್ನು ತಡೆದರು ಗಂಗಾಧರ್. ನಿಂತ್ಕೊಳ್ಳಿ. ನನ್ನ ಮಗಳು ಏನೆಂದು ನಿಮ್ಮಿಂದ ತಿಳಿದುಕೊಳ್ಳಬೇಕಿಲ್ಲ. ಅವಳು ಹುಟ್ಟಿದಾಗಿನಿಂದ ಅವಳನ್ನು ನೋಡುತ್ತಿದ್ದೇವೆ. ಅದಕ್ಕಿಂತ ಹೆಚ್ಚಾಗಿ ಅವಳಿಗೆ ನಾವು ಕಲಿಸಿರುವ ಸಂಸ್ಕಾರದ ಬಗ್ಗೆ ನಮಗೆ ನಂಬಿಕೆ ಇದೆ. ನಾವು ಬಡವರಿರಬಹುದು, ಆದರೆ ಸ್ವಾಭಿಮಾನವನ್ನೇ ಉಸಿರಾಡುವ ಜನ. ಇದೇ ಕೊನೆ. ನಮ್ಮ ಮಗಳ ಬಗ್ಗೆ ಒಂದೇ ಒಂದು ಕೆಟ್ಟ ಮಾತು ನಿಮ್ಮ ಬಾಯಿಂದ ಬಂದರೂ ಈ ಊರಿನಿಂದ ಜೀವಂತವಾಗಿ ಹೊರಗೆ ಹೋಗುವುದಿಲ್ಲ ನೀವು. ಎತ್ಕೊಳ್ಳಿ ನಿಮ್ಮ ದುಡ್ಡು, ಹೊರಡಿ ಇಲ್ಲಿಂದ. ಚಾಟಿ ಏಟಿನಂತೆ ತಿರುಗುತ್ತರಿಸಿ ಎಚ್ಚರಿಸಿದರು ಗಂಗಾಧರ್. ಸಿಟ್ಟು ಬಂದರೂ ಸಹಿಸಿಕೊಂಡು ಹಣವನ್ನೆತ್ತಿಕೊಂಡು ಹೊರನಡೆದರು ಅರವಿಂದ್. ಹೊರಗಿನವರೆದುರು ಮಗಳನ್ನು ಬಿಟ್ಟುಕೊಡದೆ ಅವಳ ಪರವಹಿಸಿದ್ದ ಗಂಗಾಧರರಿಗೆ ಈಗ ನಿಜಕ್ಕೂ ಆಘಾತವಾಗಿತ್ತು. ಕುಸಿದು ಕೂತುಬಿಟ್ಟರು. ರೀ ಏನಾಯ್ತು? ಯಾರೋ ಏನೋ ಹೇಳಿದ್ರು ಅಂತ ಯಾಕೆ ಇಷ್ಟು ಚಿಂತೆ ಮಾಡ್ತಿದ್ದೀರಾ? ಶಿಶಿರಾ ಹಾಗೆಲ್ಲ ಮಾಡೋದಕ್ಕೆ ಸಾಧ್ಯನಾ? ಅವಳನ್ನ ನಾವು ಸಿಟಿಗೆ ಕಳಿಸೋದು ಬೇಡ ಅಂತ ಅಷ್ಟೆಲ್ಲ ಬಡ್ಕೊಂಡೆ, ನನ್ನ ಮಾತು ಕೇಳಿದ್ರಾ? ಈಗ ನೋಡಿ ಏನಾಯ್ತು ಅಂತ. ಯಾರೋ ಬಂದು ನಮ್ಮ ಮಗಳ ಬಗ್ಗೆ ಚಾಡಿ ಹೇಳುತ್ತಿದ್ದಾರೆ. ಗಂಡನ ಸ್ಥಿತಿಯನ್ನು ನೋಡಲಾಗದೆ ಅವರನ್ನು ಸಮಾಧಾನಿಸಲು ಮುಂದಾಗಿದ್ದರು. ಬೆಂಕಿಯಿಲ್ಲದೆ ಹೊಗೆ ಆಡೋದಿಲ್ಲ ಗಿರಿಜಾ. 3 ತಿಂಗಳಿನಿಂದ ಅವಳಿಗೆ ನಾನು ಯಾವ ಹಣವನ್ನೂ ಕಳಿಸಿಲ್ಲ. ಕೇಳಿದಾಗಲೆಲ್ಲ ಬೇಡ ಅಪ್ಪಾಜಿ, ಸ್ಕಾಲರ್ಶಿಪ್ ದುಡ್ಡಿದೆ ಅಂತಿದ್ದಾಳೆ. ಎಲ್ಲ ಖರ್ಚನ್ನು ಹೇಗೆ ನಿಭಾಯಿಸುತ್ತಿದ್ದಾಳೆ ಅವಳು? ಎಲ್ಲಿಂದ ಬರ್ತಿದೆ ಅವಳಿಗೆ ಹಣ? ಗಂಡನ ಮಾತು ಕೇಳಿ ಗಾಬರಿಯಾಯಿತು ಗಿರಿಜಾಗೆ. ಅಂದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ಅವಳು ಅಡ್ಡದಾರಿ ಹಿಡಿದಿದ್ದಾಳೆ ಅಂತಾನಾ? ಗೊತ್ತಿಲ್ಲ ಗಿರಿಜಾ, ಇವತ್ತೇ ಅಲ್ಲಿಗೆ ಹೋಗುತ್ತೇನೆ. ಇವರು ಹೇಳಿದ್ದೇ ನಿಜವಾಗಿ ಅವಳು ಪ್ರೀತಿ ಪ್ರೇಮ ಅಂತ ಹಾಳಾಗಿದ್ದರೆ ಆ ಊರಿನಲ್ಲಿ ಇಂದೇ ಅವಳ ಕೊನೆಯ ದಿನ. ಅವಳು ಓದಿ ಉದ್ಧಾರ ಆಗುವುದೇನೂ ಬೇಡ, ಮನೆಯಲ್ಲೇ ಬಿದ್ದಿರಲಿ. ಮೊದಲ ಬಾರಿ ಮಗಳ ಬಗ್ಗೆ ಕಟುವಾಗಿ ಮಾತನಾಡಿದ್ದು ಗಂಗಾಧರ್. ತಮ್ಮ ಅನುಮಾನ ಸುಳ್ಳೆಂದು ತಿಳಿದ ದಿನ ಬಹಳವೇ ಪಶ್ಚಾತ್ತಾಪ ಪಡುವುದರಲ್ಲಿದ್ದರವರು.